ಜಿಲ್ಲಾ ಮಟ್ಟದ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಭೀಮಾ ತೀರದ ಕುವರ. ವಿಜಯಪುರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಡೆದ ವಿಜಯಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ಕೊಡಮಾಡುವ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನ ಆಲಮೇಲ ತಾಲೂಕು ಘಟಕದ ದೇವಣಗಾಂವ್ ಗ್ರಾಮದ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ತಮ್ಮದೇ ಆದ ಪತ್ರಿಕಾ ರಂಗದಲ್ಲಿ ಛಾಪು ಮೂಡಿಸಿರುವಂತಹ ಪತ್ರಕರ್ತರಾದ ಗುರು ಆರ್ ಹಿರೇಮಠ್ ಅವರಿಗೆ ಜಿಲ್ಲಾ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬೃಹತ್ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲ್ ಹಾಗೂ ಸಚಿವ ಶಿವಾನಂದ ಪಾಟೀಲ್, ಕಾನಿಪ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರ್, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ್ ನಿಂಬರಗಿ ಸೇರಿದಂತೆ ಜಿಲ್ಲೆಯ ಅಧ್ಯಕ್ಷರು, ಹಿರಿಯ ಪತ್ರಕರ್ತರು, ಅಧಿಕಾರಿಗಳು ಹಾಗೂ ದೇವಣಗಾಂವ್ ಗ್ರಾಮದ ಪ್ರಕಾಶ್ ಗಂಗನಹಳ್ಳಿ, ದತ್ತಾತ್ರೇಯ ಸೊನ್ನ, ಶಿವಮೂರ್ತಿ ಕಾಟ್ಕರ್, ಜಗದೀಶ್ ಯಂಕಂಚಿ, ಶ್ರೀಶೈಲ್ ಹಿಂಚಗೇರಿ, ಆಲಮೇಲದ ಹಿರಿಯ ಪತ್ರಕರ್ತರಾದ ಗಾಂಧಿಗೌಡ ಪಾಟೀಲ್, ಸೈಯದ್ ದೇವರಮನಿ, ಡಾಕ್ಟರ್ ರಮೇಶ್ ಕತ್ತಿ, ಸುನೀಲ್ ಉಪ್ಪಿನ್, ಸಿದ್ದು ಬಿರಾದರ್, ಸಿದ್ದು ಮುಗುಳಿ, ಉಮೇಶ್ ಕ್ಷತ್ರಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ರೇವಣಸಿದ್ದಯ್ಯ ಹಿರೇಮಠ್.